नीचे जो वो सब्सक्राइब का बटन है ना, उसको हिट।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ದಿನಾಂಕ ಹನ್ನೊಂದು ರಂದು ಸಂಜೆ ಆರು ಗಂಟೆಗೆ ಹಜರತ್ ಸೈಯದ್ ಖಾಜಾ ಮೊಯುದ್ದೀನ ಗರೀಬ ನವಾಜ್ ಅವರ ಎಂಟುನೂರ ಹನ್ನೆರಡನೇ ಉರುಸು ನಿಮಿತ್ತ ಹಜರತ್ ಸೈಯದ್ ಫತೆಶಾ ವಲಿ ದರ್ಗಾದಲ್ಲಿ ವಾಸಿಸುವ ಭಿಕ್ಷುಕರು ಹಾಗೂ ಬಡ ಕುಟುಂಬಗಳಿಗೆ ಬೆಡ್ಶೀಟಗಳನ್ನು ವಿತರಿಸಲಾಯಿತು. ಉದ್ಯಮಿ ಹಾಗೂ ಆತ್ಮೀಯ ಸ್ನೇಹಿತ ಫಾರೂಕ ಅಬುನವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ತುಮಕೂರು ಲೋಕಾಯುಕ್ತ ಎಸ್ಪಿ ಶ್ರೀವಲಿ ಭಾಷಾ, ಮಹಾನಗರದ ಉಪ ಪೊಲೀಸ್ ಆಯುಕ್ತ ಕ್ರೈಂ ಶ್ರೀ ರಾಜೇಶ್ವರ, ಮುಖಂಡರುಗಳಾದ ಜನಾಬ್ ಅನ್ವರ ಮುಧೋಳ್, ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಅನಿಲಕುಮಾರ ಪಾಟೀಲ್, ರಾಜಶೇಖರ ಮೆಣಸಿನಕಾಯಿ, ಪರಸ್ಮಾಲ ಜೈನ್, ಜನಾಬ್ ಬಾಬಾಜಾನ್ ಮುಧೋಳ್, ಎಂಕೆ ಖಾನ, ನಜೀರ್ ಅಹ್ಮದ್ ಕೋಲ್ಕರ್ ಸೇರಿದಂತೆ ಮುಂತಾದರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
मैं तो एक हिंदू हूँ, लेकिन इतना जरूर जानता हूँ कि मुसलमान की जिंदगी में नमाज की अहमियत क्या होती है। रोजाना पांच वक्त की नमाज, फजर की नमाज, ज़ोहर, असर, मगरिब, ईशा। किसी ने खूब कहा है, सरफिरी रूह के जज्बात बदल सकते हैं, सरफिरी रूह के जज्बात बदल सकते हैं, देखते देखते दिन रात बदल सकते हैं। अपने अल्लाह की अजमत को समझ ले नादान, अपने अल्लाह की अजमत को समझ ले नादान, चंद सजदे के भी औकात बदल सकते हैं।
ನಮ್ಮ ಸ್ಥಳೀಯ ಮುಖಂಡರಾದ ಫಾರೂಕ್ ರವರು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬ್ಲ್ಯಾಂಕೆಟ್ ವಿತರಣೆ, ಬಡವರಿಗೆ ಬ್ಲ್ಯಾಂಕೆಟ್ ವಿತರಣೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಒಳ್ಳೆ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನಿಮ್ಗೆ ಆಹ್ವಾನ ಕೊಟ್ಟಿದ್ದು ನಾನು ತುಮಕೂರಿನಿಂದ ನಮ್ಮ ಮೇಲಾಧಿಕಾರಿಗಳ ಪರ್ಮಿಷನ್ ತಗೊಂಡು ನಾನು ಇವತ್ತು ಬಂದೆ. ನಮ್ಮ ಈ ಲೋಕಲ್ ಮುಖಂಡರು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಆಹ್ವಾನಿಸಲಾಗಿದೆ. ಇಲ್ಲೊಂದು ಒಳ್ಳೆ ಕಾರ್ಯಕ್ರಮ ನಡೀತು. ಇಂಥ ಕಾರ್ಯಕ್ರಮಗಳನ್ನು ಅವಾಗವಾಗ ಮಾಡೋದ್ರಿಂದ ಒಂದು ಕೋಮು ಸೌಹಾರ್ದತೆಗೆ ಬಹಳ ಒಳ್ಳೆ ಒಂದು ಆ, ಅಡಿಪಾಯ ಬೀಳುತ್ತೆ. ಕೋಮು ಸೌಹಾರ್ದತೆಗೆ, ಸಹಬಾಳ್ವೆಗೆ ಒಂದು ನಾಂದಿ ಆಗುತ್ತೆ. ಇಂಥ ಕಾರ್ಯಕ್ರಮಗಳು ಅವಾಗಿಂದ ಅವಾಗಲ ನಾವು ಹಮ್ಮಿಕೊಳ್ತಾ ಇರಬೇಕು. ನಮ್ಮ ಸ್ಥಳೀಯ ಮುಖಂಡರಾದ ನಮ್ಮ ಫಾರೂಕ್ ರವರು ಇದೊಂದು ಒಳ್ಳೆ ದಿಶೆಯಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾನು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ದೇವರವ್ರಿಗೆ ಇನ್ನೂ ಶಕ್ತಿ, ಆಯುಷ್ಯ, ಆರೋಗ್ಯ ಕೊಟ್ಟು ಇಂಥ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಡವರಿಗೆ, ದೀನದಲಿತರಿಗೆ, ಎಲ್ಲ ನೀಡಿ ಪರ್ಸನ್ಸ್ಗೆ, ಯಾರ್ಯಾರಿಗೆ ಡೌನ್ ಟ್ರಾಡನ್ ಅಂತ ಅರ್ಥ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಎಲ್ರಿಗೂ ಅವ್ರು ಹೆಲ್ಪ್ ಮಾಡಲಿ ಅಂತೇಳಿ ನನ್ನೊಂದು ಆಶಯ ಇದೆ. ನಮಗೆ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಮಗೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋದಕ್ಕೆ ಆಸ್ಪದ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಗಮಿಸಿದಂತ ಲೋಕಾಯುಕ್ತ ಎಸ್ ಪಿ ಹಾಗೂ ಹಿರಿಯರಾದ ವಲಿ ಅಹಮದ್ ಸಾಹೇಬ್ರೆ, ಹುಬ್ಬಳ್ಳಿ ಧಾರವಾಡ ಮನ ಮಹಾನಗರದ ಡಿಸಿಪಿಗಳಾದ ಹಿರಿಯರು ಸಾಹಿತಿಗಳಾದ ರವಿ ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಜಿಲ್ಲಾ Congress ಅಧ್ಯಕ್ಷರು ಆತ್ಮೀಯರಾದ ಅನಿಲ್ ಕುಮಾರ್ ಪಾಟೀಲ್ ಅವರೇ, ರಾಜಶೇಖರ್ ಮೆಣಸಿನ್ಕಾಯಿ ಅವರೇ, ಪಾರಸ್ಮಲ್ ಜೈನ್ ಅವರೇ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ಆತ್ಮೀಯ ಗೆಳೆಯರಾದ ಫಾರೂಕ್ ಅಬ್ದುಲ್ ಅವರೇ, ಖಾನ್ ಅವರೇ, ತುಮಕೂರಿನಿಂದ ಬಂದಂತ ಇರ್ಫಾನ್ ಅವರೇ, ಯಾರು ಹೆಸರು ತಗೊಳ್ಳೋ ತಪ್ಪು ಬಯಸಬಾರದು, ಸಮಯ ಬಹಳ ಅಭಾವ ಆಗೋದ್ರಿಂದ ವೇದಿಕೆ ಎದುರು ಕುಂತಂತ ಯಾವತ್ತು ತಾಯಂದಿರಿಗೆ ಅಕ್ಕ ತಂಗಿಯಂದಿರು, ಯಾಕಂದ್ರೆ ಇವತ್ತು ಅದರ ಸಹಿತ ಫತೇಶಾವಲಿ ದರ್ಗಾದಲ್ಲಿ
ಸರ್, ಇವತ್ತು ಅಜ್ಮೀರ್ ದರ್ಗಾ ಖಾಜಾ ಗರೀಬನ್ ನವಾಜ್ ಎಂಟುನೂರ ಹನ್ನೆರಡನೇ ಉರ್ಸ್ ಅಂಗವಾಗಿ ಇವತ್ತು ಇಂಡಿಪಂಪ್ ಎಚ್ ಎಸ್ ಎಫ್ ದರ್ಗಾದಲ್ಲಿ ಪ್ರಿಮೈಸಸ್ದಲ್ಲಿ ಬಡವರಿಗೆ ಸುಮಾರು ಎರಡು ನೂರು ಬ್ಲ್ಯಾಂಕೆಟ್ಗಳು ಥಂಡಿ ಸೀಸನಲ್ಲಿ ಅವ್ರಿಗೂ ಹೊಚ್ಕೊಂಡು ಮಕ್ಕೊಳ್ಳಿಕ್ಕೆ ಏನೂ ಇರಲ್ಲ. ಬಡವ್ರ ಜೊತೆಗೂ ನಮ್ಮ ಸುಖ ದುಃಖ ನಾವು ಹಂಚ್ಕೋಬೇಕಂತೇಳಿ ಇವತ್ತು ನಾವು ಸುಮಾರು ಎರಡು ನೂರು ಬ್ಲ್ಯಾಂಕೆಟ್ಸ್ಗಳನ್ನು ಹಂಚೋದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದು ಆ ಕಾರ್ಯಕ್ರಮಕ್ಕೆ ನಮಗೆ ಕೇಂದ್ರ ಬಿಂದುವಾಗಿ ನಮ್ಮ ತುಮಕೂರು ಜಿಲ್ಲೆ ಲೋಕಾಯುಕ್ತ ಎಸ್ ಪಿ ಆದಂಥ ಹಿರಿಯ ಪೊಲೀಸ್ ಅಧಿಕಾರಿಗಳಾದಂಥ ವಲಿ ಪಾಷಾ ಅವರು ಬಂದಿದ್ದಾರೆ. ಜೊತೆಯಲ್ಲಿ ನಮ್ಮ ಮುಧೋಳವರು ಇದ್ದಾರೆ. ಇವತ್ತು ನಾವು ಸಮಾಜದಲ್ಲಿ ಒಂದು ಒಳ್ಳೆ ಬಾಂಧವ್ಯತೆ ಸಮಾಜ ಮೆಸೇಜ್ ಒಂದು ಕೊಡಬೇಕಂದ್ರೆ ನಾವೆಲ್ಲರೂ ನಾವು ತಮ್ಮ ತಮ್ಮ ಮನೆಯಲ್ಲಿ ಭಾಳ ಆರಾಮಾಗಿ ಜೀವನವನ್ನು ಮಾಡ್ತೀವಿ. ಆದರೆ ಇಲ್ಲಿ ಬಡವ್ರಿಗೂ ಕೇಳೋರು ಯಾರು ಇರಲ್ಲ. ಬಡವ್ರ ಸಂಬಂಧನೂ ನಾವು ಬದುಕಬೇಕು. ಯಾಕಂದ್ರೆ ನಮ್ದು ಇಸ್ಲಾಂ ಒಂದು ಮೆಸೇಜ್ ಕೊಡುತ್ತೆ. ಇಸ್ಲಾಂ ಏನು ಮೆಸೇಜ್ ಕೊಡುತ್ತೆ? Islam means peace. ಇಸ್ಲಾಂ ಏನು ಹೇಳುತ್ತೆ ನಮ್ಗೆ ಅಂದರೆ, ತಮ್ಮ ನಿನ್ಗೆ ನಾನು ಕೊಟ್ಟಿದ್ದೀನಪ್ಪ, ಆದ್ರೆ ನಿನ್ನ ಪಕ್ಕದ ಮನೆಯಲ್ಲಿ ಯಾರು ಊಟ ಮಾಡಿದಾರೋ ಇಲ್ಲ, ಅವ್ರು ಹಸಿವಿನಿಂದ ಇದ್ದಾರೋ ಇಲ್ಲ, ಅದು ಮೊದಲು ನೋಡಬೇಕು. ಇಲ್ಲ ಅವ್ರ ಜೊತೆಗೆಲ್ಲ ಹಂಚ್ಕೊಂಡು ಸಮಾಜದಲ್ಲಿ ಎಲ್ಲ ಹಂಚ್ಕೊಂಡು ಜಾತಿ ಭೇದಿ ಎಲ್ಲ ಮರೆತು ನಾವೆಲ್ಲ ಅಣ್ತಮ್ಮರ ಹಾಗೆ ಒಂದು ಬ್ರದರ್ಹುಡ್ ಮೆಸೇಜ್ ಕೊಡ್ಬೇಕಂತೇಳಿ ಇವತ್ತೊಂದು ಎರಡು ನೂರು ಬ್ಲ್ಯಾಂಕೆಟ್ಸ್ಗಳನ್ನು ಹಂಚೋದು ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀವಿ.
ಈ ಸುಂದರ ಸಮಾರಂಭದಲ್ಲಿ ಇವತ್ತಿನ ದಿವಸ ಹಜರತ್ ಸೈಯದ್ ಫತೇಶ್ ಅವಲಿ ದರ್ಗಾದಲ್ಲಿ ಇರುವಂತ ಬಡವರು ಮಹಿಳೆಯರಿಗಾಗಿರ್ಬೋದು, ನಮ್ಮ ಫಕೀರ್ಗಳಾಗಿರ್ಬೋದು, ನೂರಾರು ಸಂಖ್ಯೆಯಲ್ಲಿ ಇವತ್ತಿಗೆ ಇವತ್ತು ಚಳಿಗಾಲದಲ್ಲಿ ಥಂಡಿ ಇರೋದ್ರಿಂದ ಆ ಪಾಪ ಬಡ ಮಹಿಳೆಯರಿಗಾಗಿರ್ಬೋದು, ವೃದ್ಧರಿಗ ಆಗಿರ್ಬೋದು, ಆ ಫಕೀರ್ಗಳಿಗಾಗಿರ್ಬೋದು, ಆ ಥಂಡಿಗೆಗೋಸ್ಕರ ಇವತ್ತು ನಮ್ಮ ಗೆಳೆಯರಾದ ಫಾರೂಕ್ ಅಬ್ಬೂರ್ ಅವರ ನೇತೃತ್ವದಲ್ಲಿ ಸುಮಾರು ಎರಡು ನೂರ ಬ್ಲಾಂಕೆಟ್ಗಳನ್ನು ಏನು ಇವತ್ತು ಹಂಚೋ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ತುಮಕೂರಿನ S P Lokayukta S P Wali Basha ಅವರು ಕೂಡ ಬಂದಿದ್ದಾರೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಡಿ ಸಿ ಪಿಗಳಾದ ರವೀಶ್ ಕುಮಾರ್ ಅವರು ಬಂದಿದ್ದಾರೆ. ಆಮೇಲೆ ಇಲ್ಲಿ ಸೇರಿದಂಥ ಯಾವತ್ತೂ ನ- ಸಾಮಾಜಿಕ ನಾಯಕರು ಕೂಡ ಬಂದಿದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿ ಕೂಡ ಆಗೈತಿ. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಆ, ಸಮಾಜದಲ್ಲಿ ಗುರುತಿಸಿ ಎಲ್ಲರೂ, ಬರೀ ಫಾರೂಕ್ ಅಬ್ಬನವರಲ್ಲ, ಇಂಥ ಫಾರೂಕ್ ಅಬ್ಬನವರ ನೂರಾರು ಜನ ಹುಟ್ಟಬೇಕು, ಇಂಥ ಕಾರ್ಯಕ್ರಮಗಳಲ್ಲಿ ಪ- ಪಾಲ್ಗೊಳ್ಬೇಕು, ಇಂಥ ಕಾರ್ಯಕ್ರಮ ಬಡವ್ರಿಗೆ ಹಂಚಬೇಕು ಅನ್ನುವಂಥ ಕೆಲಸ ಸಮಾಜದಲ್ಲಿರುವಂಥ ಎಲ್ಲ ನಾಯಕರು ಮಾಡ್ಬೇಕಂತಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂತಂದ್ರೆ ಬಡವ್ರಿಗೆ ಯಾರು ಧ್ವನಿಯಾಗಿ ಕೆಲಸ ಮಾಡೋದಿಲ್ಲ. ಶ್ರೀಮಂತರ ಪರವಾಗಿ ಎಲ್ಲರೂ ಬಂದು ನಿಲ್ತಾರೆ, ಮಾಡ್ತಾರೆ. ಆದ್ರೆ ದೊ- ಬಡವ್ರ ಪರವಾಗಿ ಧ್ವನಿ ಕೂಡ ಎತ್ತವರೆಲ್ಲ ಯಾರು ಸಹಾಯ ಮಾಡೋದು ಯಾರು ಜನ ಇರೋದಿಲ್ಲ. ಇವತ್ತು ಇಂಥ ಒಂದು ಸರ ಸಂದರ್ಭದಲ್ಲಿ ಒಂದು ಒಳ್ಳೆಯ ವಾತಾವರಣ ಇವತ್ತು ಆ, ಸೈಯದ್ ಹಜರತ್ ಸೈಯದ್ ಫತೇಶ್ವರ ದರ್ಗಾದಲ್ಲಿ ಆಗೈತೆ. ವಿಶೇಷವಾಗಿ ಎಂಟುನೂರ ಎಂಟುನೂರ ಹನ್ನೆರಡನೆಯ ಖಾಜಾ ಗರೀಬ್ ನವಾಜ್ ಅವರ ಉರುಸದ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮ, ಇವತ್ತು ಬ್ಲಾಂಕೆಟ್ ಹಚ್ಚೋ ಕಾರ್ಯಕ್ರಮದಲ್ಲಿ ಎಲ್ಲ ನಾಯಕರು ಬಂದಿದ್ದಾರೆ. ನಾವು ಅವ್ರಿಗೂ ಕೂಡ ಮೊಟ್ಟ ಮೊದಲಾಗಿ ಅಭಿನಂದಿಸ್ತೀವಿ. ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ಬ್ಲಾಂಕೆಟ್ಗಳ ಬಡವರಿಗೆ ಹಂಚಿದ್ದಾರೆ. ಮುಂದೆ ಕೂಡ ಇಂಥ ಕಾರ್ಯಕ್ರಮಗಳು ಇನ್ನೂ ಕೂಡ ಮಾಡಬೇಕು ಅನ್ನೋಂಥ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ಬಾಬಾಜಾನ್ ಮುಧೋಳ್, ಆ, ಸಾಮಾಜಿಕ ಹೋರಾಟಗಾರರು.